ಏನು?
ಎರಡು ಲವಿಕಂದ ಲವಿಕಂದ ಕಾಣಿಸ್ತದೆ.
ಹ್ಞೂ, ಸರಿಯಾಗಿ ಜೋರಾಗಿ ಹೇಳೋದೇನು?
ಲವಿಕಂದ ಲವಿಕಂದ ಕಾಣಿಸ್ತದೆ. ಎರಡು ಕಾರನ್ನು,
ಏನು ಲವಿಕ್ ಅಂತ ಲವಿಕ್ ಅಂತ ಕಾಣಿಸ್ತದೆ?
ಕಾರಲ್ಲಿ ಎರಡು ಕಾರಲ್ಲೂ,
ಏನು ಎರಡು ಕಾರಲ್ಲ?
ಎರಡು ಕಾರಲ್ಲೂ ಹೆಸರು ಕಾಣಿಸ್ತದೆ.
ಏನಕ್ಕೆ ಕಾಣಿಸ್ಬೇಕು ನಿನ್ನ ಹೆಸರು?
ಇಲ್ಲ, ನನ್ ಕಾಣಿಸ್ಬೇಕು.
ಏನು ಕಾಣಿಸ್ಬೇಕು?
ನೀನು ಹಾಕ್ಸಿದ್ಯಲ್ಲ ಅದಕ್ಕೆ
ಏನು ಹಾಕ್ಸಿದ್ದೀನೋ ನಾನು?
ಹೆಸರು ನಂದು ಅಲ್ಲಿಂದೆ
ಎಲ್ಲ ಹಾಕ್ಸಿದ್ದೀನಿ ನಿನ್ನ ಹೆಸರು? ಏನಂತ ಹಾಕ್ಸಿದ್ದೀನಿ?
ಲವಿಕ್ ಲವಿಕ್ ಅಂತ ಹಾಕ್ಸಿದ್ಯಲ್ಲ,
ಹ್ಞೂ, ಏನಾಗಿದೆ ಇವಾಗ ಹಾಕ್ಸಿರೋದು?
ಅದು ಕಾಣಿಸ್ತಾ ಇಲ್ಲ.
ಎಲ್ಲಿ ಕಾಣಿಸ್ತಾ ಇಲ್ಲ? ನನ್ನ ಕಾರಲ್ಲಿ ಕಾಣಿಸ್ತಾ ಇಲ್ವಾ?
ಹ್ಞೂ ಹ್ಞೂ, ಚಿಕ್ಕದೇ ಕರೆಕ್ಟಾಗೈತೆ, ನಿಮ್ದ್ರಲ್ಲಿ ಕರೆಕ್ಟಾಗಿಲ್ಲ.
ಕ್ಯಾಟು ಕಾರಲ್ಲಿ ಕಾಣಿಸ್ತೈತಾ? ಹೌದಾ? ನಮ್ಮದ್ರಲ್ಲಿ? ಹ್ಞೂ, ಏನು ಮಾಡಬೇಕು ಅಂತ ಇವಾಗ?
ಈಗ ಬೇರೆದು ಹಾಕ್ಸಿ, ಹ್ಞೂ ಕರೆಕ್ಟಾಗಿ ಹಾಕ್ಸಿ ನನ್ನ ಹೆಸರು.
ಹ್ಞೂ, ಆಮೇಲೆ
ಸರಿ
ಆಮೇಲೆ ಏನು ಮಾಡಬೇಕು? ಹಾಕ್ಸ್ಬಿಟ್ಟು ಓ
ಪಾಪ, ಆಫೀಸಿಂದ ಬರುವಾಗ ಕರೆಕ್ಟಾಗಿ ಹಾಕ್ಸ್ಕೊಬ
ಆಫೀಸ್ಗೆ ಹೋಗಲ್ವಲ್ಲ ನಾನು.
ಪಾಪ.
ಹ್ಞೂ,
ಇದುವಾಗ ಪಾಪ ಅಂದ್ರೆ ಊರಿಗೆ ಹೋಗುವಾಗ ಬರುವಾಗ ಅವೆಲ್ಲರೂ ಬೇಗ ಹೋಗಿ ಹಿಂದೆ ಹಾಕ್ಸ್ಬಿಡು ಹೆಸರು ಸಣ್ಣ ಅಷ್ಟೇ.
ಹಂಗೆ. ಓ ಹ್ಞೂ ಹ್ಞೂ, ಆಮೇಲೆ? ಹ್ಞೂ, ಸರಿ ಕಣಪ್ಪ, ಆಯಿತು. ಅಷ್ಟೇನಾ?
ಊರಿಗೆ ಹೋಗಿರ್ತವಲ್ಲ ಅವಾಗ
ಹ್ಞೂ, ಇದು ಮ್ಯಾಟ್ರು.
ಮರ್ತ್ಕೋಬೇಡ.
ಇಲ್ಲ ಕಣಪ್ಪ, ಮರ್ತ್ಕೊಂಡ್ರೆ ಏನು ಮಾಡ್ತೀಯಾ? ಏನು ಹೊಡೆದು ಬಿಡ್ತೀಯಾ?
ಇಲ್ಲ
ಮತ್ತೆ ಮರ್ತ್ಕೊಬೇಡ ಅಂತ ಏನು ಅವಾಜ್ ಆಗ್ತಾಯಿದೀಯಾ?
ಆ ಜಲ ಪಾಪ.
ಮತ್ತೆ
ಸೊ ನೀನು ಮರ್ತೋಯ್ತೀಯ ಅಂದ ನೀನೆ.
ನಾನೆಲ್ಲಿ ಮರ್ತೋಗ್ಬಿಡ್ತೀನಿ? ಮರ್ತೋಗಿ ಬಿಡ್ಬೇಕಲ್ಲ ನೀನು, ಅಲ್ವಾ?
ನನ್ನ ಹೆಸರು ಹಾಕ್ಸ್ತೀನಿ,
ನಿನ್ನ ಹೆಸ್ರು ಹಾಕ್ಸ್ಬೇಕು ಮತ್ತೆ ಇನ್ನೊಂದ್ಸಲ ಇದು ಕಿತ್ತ ಹಾಕ್ಸ್ಬಿಟ್ಟು ಹಾಕ್ಸ್ಬೇಕಷ್ಟೇ.
ನಿಂದು ಹಾಕ್ಸ್ಬೇಕು
ಅಂದೇನು ಬೇಡ ಬಿಡಪ್ಪ, ನಿಂದೇ ಹಾಕಿಸ್ಕೊ.
ಪಾಪ.
ಹಾಂ
ವಿಜಯ್ ಲವಿಕ್ ಲವ್ ಅಂತ ಹಾಕ್ಸು.
ಹ್ಞೂ, ಜೈ ಲವಿಕ್ ಲವ್ ಅಂತ ಹಾಕ್ಸ್ಬಿಡ್ತಾರೆ.
ಹ್ಞೂ
ಓಹೋ, ಏನಿ ನನ್ನ ಮಗ ದುಡ್ಡು ಕೊಟ್ಟವನು ನನಗೆ ಕಾರ್ ತಗೊಳಕ್ಕೆ. ನೀನು ಕೊಟ್ಟೇನೋ ಕಾಸು ತಗೊಳಕ್ಕೆ?
ಇಲ್ಲ, ಮಾಡಬೇಕು ಕಾಸು.
ಏನು ಮಾಡಬೇಕು? ಯಾರು?
ಅವು ಹ್ಞೂ
ನೀವಾ? ಹೆಂಗೆ ಮಾಡ್ತೀಯಾ ಕಾಸು?
ಅಲ್ಲೊಂದು ಮಿಷಿನ್ ಐತಲ್ಲ, ಈ ಕಾಸು ಮಾಡೋದು ಹೊಸದು
ಎಲ್ಲೋ? ಎಲ್ಲಿಲ್ಲ? ಅಯ್ಯಯ್ಯಪ್ಪೋ, ಎಲ್ಲೈತೆ?
ಚಿಕ್ಕು ತಂದಿತ್ತಲ್ಲ.
ಲೇ, ಅದು ನನ್ನ ಮಗನೇ, ಅದು ಎಣ್ಸೋದದು, ಮಾಡೋದಲ್ಲ. ಓ, ಸರಿಯಾದ ಮಗ ನೀನು. ಹಾಂ, ಅದು ದುಡ್ಡು ಎಣ್ಸೋದು ಕಣಲ್ಲಿ, ಕಾಸು ಮಾಡೋದಲ್ಲ.
ಏನು
ಯಾರಿಗಾರ ಹೇಳ್ಬಿಟ್ಟು ಹಂಗಂತ, ನಮ್ಮ ಪಾಪ ಕಾಸು ಮಾಡ್ತದೆ, ಮನೇಲಿ ಮಿಷಿನ್ ಮಡಿಕೊಂಡೈತೆ ಅಂತ. ಅದು ಬೇರೆ ಮಾಡೋರು ಕತೆಯ. ಅವತ್ತು ದುಡ್ಡು ಎಣ್ಸೋಕೆ ಅಂದ್ಬಿಟ್ಟು ತಂದಿದ್ದು. ಹಾಂ, ನಿನಗೆ
ನಮಗೆ ನಿಂಗೆ ಕಾಸು
ಏನು? ನನಗೆ ನನಗೇನು ಬೇಡ ಕಾಸು, ಸಾಕು, ಇರೋದೇ ನೆಮ್ಮದಿಯಾಗಿದ್ದೀನಿ.
ಯಾಕೆ ಯಾಕೆ?
ಹಾಂ, ಏನು ಯಾಕೆ?
ಏನು ಯಾಕೆ ಹೇಳು?
ಕಾಸು ಬೇಕಲ್ಲ.
ಏನಕ್ಕೆ ಕಾಸು? ನಿನಗೆ ಶಾಪಿಂಗ್ ಮಾಡ್ಕೊಡಕ?
ಏನು ತಗೊಳ್ಳಿ ನಂಗಲ್ಲ, ಬಟ್ಟೆ ತಗೊಳಕ್ಕೆ.
ಮತ್ತೆ ಏ, ಬಟ್ಟೆ ತಗೊಳಕ್ಕೆ ಎಷ್ಟು ಬೇಕು? ಒಂದು 5,000 ಆದರೂ ಸಾಕು.
ಅವರಾದ್ರೆ 100 ಜಾಸ್ತಿ ಮಾಡ್ತಾರೆ ರೇಟು.
ಯಾರು?
ಅವರು ಅಂಗಡಿಯವರು.
ಅಂಗಡಿಯವ್ರು ಜಾಸ್ತಿ ಮಾಡ್ತಾರ ರೇಟು?
ಹ್ಞೂ.
ಮಾಡಿದ್ರೆ ಮಾಡಲಿ ಬಾರೋ.
ನಿಮ್ಮ ಹತ್ರ ಅಷ್ಟು ಕಾಸೈತಾ?
ನನ್ನ ಹತ್ರ ಅಷ್ಟೊಂದು ಇಲ್ಲ ಕಣಪ್ಪ. ನನ್ನ ಒಂದು 100 ರೂಪಾಯಿ ಇರ್ಬೋದು, ಅಷ್ಟಕ್ಕೆ ಶಾಪಿಂಗ್ ಮಾಡಿಸ್ತೀನಿ ಬಾ ನಿನ್ನ ಹತ್ರ. ಸಾಕಲ್ವಾ 100 ರೂಪಾಯಿ? 100 ರುಪೀಸ್.
100 ರುಪೀಸ್.
ಹ್ಞೂ, ಸಾಕಲ್ವಾ? ಸಾಕು ತಾನೇ? ಏನೇನು ತಗೋತೀಯ 100 ರುಪೀಸ್ಗೆ?
ಬಟ್ಟೆ.
ಬಟ್ಟೆ, ಆಮೇಲೆ? ಆಮೇಲೆ
ಟಾಯ್ಸ್.
ಟಾಯ್ಸ್. ಟಾಯ್ಸ್ ಎಲ್ಲ ತಗೊಳ್ಳಲ್ಲ ಇವತ್ತು, ಬರೀ ಬಟ್ಟೆ ತಗೋಬೇಕಷ್ಟೇ ನೀನು.
ಬಟ್ಟೆ, ಜೀನ್ಸ್ದು ಪ್ಯಾಂಟು.
ಜೀನ್ಸ್ದು ಪ್ಯಾಂಟು, ಆಮೇಲೆ ಟೀ ಶರ್ಟು, ಶೂನು ಬೇಕಾ?
ಹ್ಞೂ. ಆಮೇಲೆ ಶೂ. ಇನ್ನೂ ಹೊಸದು, ಇನ್ನೊಂದು ಹೊಸದು ಬೇಕು.
ಆಮೇಲೆ ಇನ್ನೇನು ಬೇಕು? ಆಮೇಲೆ ಹ್ಞೂ,
ಆಮೇಲೆ ಬಟನ್ ಶರ್ಟ್.
ಎಂಥ ಶರ್ಟು?
Button shirt.
ಅದು ಯಾವ್ದು ಅದು ಬಟನ್ ಶರ್ಟು?
ಅದೊಂದು ಟೀ ಶರ್ಟ್.
<laughs> T shirt, ಆಮೇಲೆ?
ಟೀ ಶರ್ಟ್ ಉಂಟು.
ಆಮೇಲೆ ಇನ್ನೇನು ಬೇಕು?
Blue pant.
ಹ್ಞೂ, ನಿಮ್ಮ ಸ್ಕೂಲಲ್ಲೆಲ್ಲ ತಗೊಳ್ಳಲ್ವಾ ಅಂಥವೆಲ್ಲ?
ಇಲ್ಲ.
ಹಾಂ, ಕೇಳಿ ನೋಡು ನಿಮ್ಮ ಮ್ಯಾಮ್ನ.
ಏಕೆ ಪಾಪ?
ಹಾಂ,
ಅಲ್ಕ ಎಲ್ಲೂ ಕರ್ಕೊ ಹೋಗಲ್ಲ.
ಏಕೆ?
ನಾವು ಎಲ್ಲೂ ಕರ್ಕೊ ಹೋಗಲ್ಲ ಪಾಪ. ಯಾರನ್ನು ಕರ್ಕೊಯ್ತಾರ?
ಏ, ನನಗೇನು ಗೊತ್ತು, ನೀನು ಕೇಳ್ಬೇಕದ್ನ. ನನಗೇನು ಗೊತ್ತಾ? ನಾನೇನು ನಿನ್ನ ಥರ ಸ್ಕೂಲ್ಗೆ ಹೋಗಿದ್ದೀನ?
ಕರ್ಕೊ ಹೋಗಲ್ಲ, ಕರ್ಕೊ ಹೋಗಲ್ಲ.
ಹಾಂ, ಹೌದಾ?
ಹ್ಞೂ.
ನಾನು ನಿನ್ನ ಥರ ಸ್ಕೂಲ್ಗೆ ಹೋಗಿಲ್ವಲ್ಲ, ಗೊತ್ತಾಗಲ್ಲ ನನಗೆ. ಗೊತ್ತಾಯ್ತಾ? ನಾಳೆ ಕೇಳು. ಏನಂತ ಕೇಳ್ತೀಯ ನಾಳೆ? ಹ್ಞೂ ಲವಿಕ್, ಏನಂತ ಕೇಳ್ತೀಯ ಹೇಳು, ಏನಂತ ಕೇಳ್ತೀಯ ಅಂತ?
ನಾನು ಹೇಳಲ್ಲ, ಹೇಳಲ್ಲ,
ಏನು ಹೇಳಲ್ಲ? ಹೇಳು.
ಹೇಳಲ್ಲ.
ಇವಾಗ ನಾವೆಲ್ಲಿದ್ದೀವಿ ಹೇಳು?
ಆ ನಾವು
ಇವಾಗ ನಾವೆಲ್ಲಿದ್ದೀವಿ? ಹಾಂ, ನಾವೇ
ಬೆಂಗಳೂರು.
ಬೆಂಗಳೂರು. <laughs> ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿದ್ದೀವಿ ಸರ್?
ಏರಿಯಲ್ಲ,
ಏರಿಯಾ ಯಾವ ಏರಿಯಾ ಸರ್ ಇದು?
ಮಂಡ್ಯ.
ಮಂಡ್ಯನಾ?
ಹಾಂ, ಹ್ಞೂ, ಮಂಡ್ಯ ಅಲ್ಲ,
ಇದು ಮಂಡ್ಯನಾ? ಮತ್ತೆ
ಬೆಂಗಳೂರು.
ಬೆಂಗಳೂರಲ್ಲಿ ಯಾವ ಏರಿಯಾ? ನೀನು ತಾಕತ್ತಿದ್ರೆ ಹೇಳಪ್ಪ ನೋಡೋಣ.
ಜಾನ್ವರಿ.
ಜನವರಿ. ಓಹೋ, ಅಯ್ಯ, ನೀನು ಸ್ಕೂಲಿಗೆ ನಿಜ ಹೇಳೋ, ನೀನು ಓದಕ್ಕೆ ಹೋಯ್ತಾ ಇದೀಯಾ ದನ ಮೇಯ್ಸಕ್ಕೆ ಹೋಯ್ತಾ ಇದೀಯಾ ಅಂತ ಹೇಳು.
ಓದಕ್ಕೆ.
ಹಾಂ, ಏನು ಓದ್ತೀಯಮ್ಮ ಸ್ಕೂಲ್ಗೆ ಹೋಗ್ಬಿಟ್ಟು ನೀನು?
ಹೋಮ್ವರ್ಕ್ ಬರಬೇಕು, ಹೋಮ್ವರ್ಕ್ ಅಷ್ಟೇ.
ಹಾಂ, ಹೋಮ್ವರ್ಕ್. ನಿನ್ನ ಜೊತೇಲಿ ಹಿಂದೆ ಕುಂತ್ಕೊತಾಳಲ್ಲ ಅವಳು, ಅದೇ ಇದಾ ನಿನ್ನ ಥರನೇಯಾ?
ಯಾರು
ನಿನ್ನ ಹಿಂದೆ ಕುಂತ್ಕೊತಾಳಲ್ಲ ಅವಳು, ಅವಳ ಹೆಸ್ರೇನೋ ಗೊತ್ತಿಲ್ಲ ನನಗೆ.
ಯಾರು ಹಿಂದೆ ಗೊತ್ತ?
ಯಾರಿಂದ ಕುತ್ಕೊತಾರ?
ನೀನು ಹಿಂದೆ ಕುಂತ್ಕೊತಾಳೆ ನೋಡೊಬ್ಳು.
ಚಾರ್ವಿನ.
ಚಾರ್ವಿನ ಹಿಂದೆ ಕುಂತ್ಕೊಳ್ಳೋದು?
ಹ್ಞೂ.
ಹಾಂ.
ಇನ್ನೇನು?
ಏನು ಓದ್ತಾಳ ಅವಳು?
ಅವಳ?
ಹ್ಞೂ, ಅವಳೆ.
ಅವಳು ಊಟನೇ ತಿನ್ನಲ್ಲ.
ಊಟನೇ ತಿನ್ನಲ್ಲ?
ಹ್ಞೂ.
ಹಾಂ.
ತಿನ್ಸ್ಬೇಕಂತೆ.
ಯಾರು?
ಚಾರ್ವಿ.
ಯಾರು ತಿನ್ಸೋದು ಚಾರ್ವಿಗೆ?
ಮ್ಯಾಮ್.
ಮ್ಯಾಮ್ ತಿನ್ನಿಸ್ತಾರ? ನಾನೆಲ್ಲ ನೀನು ತಿನ್ನಿಸ್ತೀನೋ ಅನ್ಕೊಬಿಟ್ಟೆ. ಆ?
ನಾನು ತಿನ್ಸಲ್ಲಪ್ಪ ಯಾರಿಗೂ.
ಹೌದಾ?
ನಾನಂತೂ ನಾನೇ ತಿನ್ಕತೀನಿ.
ಹಾಂ, ಯಾರಿಗೂ ತಿನ್ಸಲ್ವಾ?
ಯಾರು ತಿನ್ಸಲ್ಲ ನನಗೆ, ನಾನೇ ತಿಂತೀನಿ.
ಹಾಂ, ನೀನು ಯಾರಿಗೂ ತಿನ್ಸಲ್ವಾ?
ನಾನು ತಿನ್ಸಲ್ಲ ಯಾರಿಗೂ.
ಒಳ್ಳೆ ಕೆಲಸ ಮಾಡ್ತಾ ಇದೀಯ ಬಿಡಪ್ಪ, ದೇವ್ರು ಒಳ್ಳೇದು ಮಾಡಲಿ. ಈಗ ನೆಕ್ಸ್ಟ್ ಏನಪ್ಪ ಶಾಪಿಂಗು? ಏನಂತ ಕತೆ ಹೇಳ್ಬಿಡಪ್ಪ ಬೇಗ.
ನಾನು ಒಂದು ಬಟ್ಟೆ.
ಪಟ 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 ಅಂತ ಹೇಳ್ಬೇಕು. ಆಮೇಲೆ?
ಬಟ್ಟೆ.
ಆಮೇಲೆ?
T shirt.
ಆಮೇಲೆ?
ಶೂ.
ಆಮೇಲೆ?
ಒಂದು ಜೀನ್ಸ್ ಪ್ಯಾಂಟ್.
ಆಮೇಲೆ?
ಒಂದು ಪಾಪ ವಿಶಾಲ್ ಮಾರ್ಟ್ ಎಲ್ಲೈತೆ ಇನ್ನು?
ಅಲ್ಲೇ, ಅಲ್ಲಿ ಮುಂದೆ.
ಅಲ್ಲೇಯಾ?
ಹ್ಞೂ.
ಇನ್ನು ಮುಂದೆನಾ?
ಇನ್ನು ಮುಂದೆ.
ಒಂಚೂರು ಹೋದ್ರೆ?
ಇನ್ನೊಂಚೂರು ಮುಂದೆ ಹೋದರೆ ಸಿಗುತ್ತೆ.
ಸಿಗುತ್ತಾ?
ಹ್ಞೂ, ಸಿಗುತ್ತೆ. ಸಿಗಲೇಬೇಕಲ್ವಾ?
ಹ್ಞೂ, ಸಿಗ್ಲೇಬೇಕು.
ಹ್ಞೂ, ಸಿಕ್ಕಿಲ್ಲ ಅಂದ್ರೆ ಏನು ಮಾಡ್ತೀಯಾ?
ಎಲ್ಲಿ ಪಾಪ?
ಏನೋ ನೋಡ್ತಾ ಇದೀಯಾ? ಇಲ್ಲಿ ಮುಂದೆ ಕಣಲ್ಲಿ ದಡ್ಡ, ಅದು ಅದು ನೆಕ್ಸ್ಟು ಆ ಬಸ್ ನಿಂತಿರೋ ಕಡೆ. ಅಲ್ಲಿ ಬಂದ ನೋಡು, ಇನ್ನೇನು ಹತ್ರ.
ಅಲ್ಲ.
ಹಾಂ, ನಿನ್ನೆ ಮಲಗಿದಾಗ ನೀನು ದಮ್ಮಂತ ಬಿದ್ದಲ್ಲ, ಯಾಕೆ ಬಿದ್ದೆ ಹೇಳು ನೆನ್ನೆ ಕಾರಲ್ಲಿ?
ಹ್ಞೂ.
ಕಾರಲ್ಲಿ ಯಾಕೆ ಬಿದ್ದೆ ನೆನ್ನೆ? ದಮ್ ಅಂತ ಬಿದ್ದಲ್ಲ,
ಹ್ಞೂ, ಬಿದ್ದೆ.
ಯಾಕೆ ಬಿದ್ದೆ?
ಬ್ರೇಕ್ ಹೊಡಿತಲ್ಲ.
ಹಾಂ, ಬ್ರೇಕು
ಬ್ರೇಕು. ಹೊಡಿತಲ್ಲ.
ಹ್ಞೂ, ಅದನ್ನೇ ನಾನು ಕೇಳ್ತಾ ಇರೋದು ಏನಕ್ಕೆ.
ಪಾಪ, ಇದು ವಿಶಾಲ್ ಮಾಟು.
ಹೌದಾ?
ಅಲ್ವಾ?
ಹೌದು.
ಹೌದು ಹೌದು.
ಹ್ಞೂ.
ಒಂದಿನನೂ ಹೋಗಿಲ್ಲ ಅಲ್ಲಿಗೆ.
ಹಾಂ,
ವಿಶಾಲ್ ಮಾಲ್ಗೆ ಒಂದಿನನೂ ಹೋಗಿಲ್ಲ.
ಯಾಕೆ ಹೋಗಿಲ್ಲ?
ಹೋಗಿಲ್ಲ ಬಾಬಾ.
ಹೌದಾ?
ಬರೀ ಆಟ್ಸಮ್ ತಕೊ ಬಂದಿದ್ವಿ, ಬಟ್ಟೆನೇ ತಕೊಂಡಿರ್ಲಿಲ್ಲ ಅಲ್ಲಿ.
ಹೌದಾ?
ಒಂದಿನನು.
ಅಯ್ಯೋ, ನೀನು ನಿನ್ನ ಮಾತು ನಡೆಯಲೇ ತರಲೆ.